ಕಂದಾಯ ಸಚಿವರೇ ಈ ರಾಜಸ್ವ ನಿರೀಕ್ಷಕರನ್ನ ಹೀಗೆ ಬಿಟ್ಟರೆ ರಾಜ್ಯವನ್ನೇ ಮಾರ್ಬಿಡ್ತಾರೆ ರೆವೆನ್ಯೂ ಇನ್ಸ್ಪೆಕ್ಟರ್ ಮಾಡಿರ್ತಕ್ಕಂಥ ಅತೀ ದೊಡ್ಡ ಭೂ ಹಗರಣದ ಸ್ಟೋರಿ ಇದು ಬಾಗಲೂರು ಗ್ರಾಮವನ್ನೇ ಭಾಗ ಭಾಗ ಮಾಡಿ ಮಾರ್ತಿರೋ ರೆವೆನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಆತನ ಕತೆ ಬಾಗ್ಲೂರು ರೆವೆನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಕರ್ಮಕಾಂಡದ ಸ್ಟೋರಿ ಇದು ರೆವೆನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಕೋಟ್ಯಾಂತರ ಮೌಲ್ಯದ ಭೂ ಹಗರಣದ ಕತೆ ನಾನು ಹೇಳ್ತೀನಿ ಇವತ್ತು ಬೆಂಗಳೂರು ಏರ್ಪೋರ್ಟ್ ಬಳಿಯ ಭೂಮಿಗೆ ಬಾಗಲೂರು ರೆವೆನ್ಯೂ ಇನ್ಸ್ಪೆಕ್ಟರ್ ಕನ್ನ ಹಾಕಿದ್ದ ಸರ್ಕಾರವು ಜಮೀನು ಸರ್ಕಾರಿ ಜಮೀನು ಕೆರೆಗಳ ಮಾರಾಟದಲ್ಲೂ ಕೂಡ ಆರ್ಐ ಸಂದೀಪ್ ಸಿಂಗ್ ಕೈವಾಡ ಇದೆ ಜೊತೆ ಶಾಮೀಲಾದ ಕಂದಾಯ ರಾಜಸ್ವ ನಿರೀಕ್ಷಕ ಬಾಗಲೂರು ಸಿಂಗಹಳ್ಳಿಯಲ್ಲಿ ನಕಲಿ ನೋಂದಣಿಯನ್ನ ಮಾಡಿಸಿ ಸರ್ಕಾರಿ ಭೂಮಿ ಮಾರಾಟ ಮಾಡಿರತಕ್ಕಂಥ ದಂಧೆ ಆರ್ ಐ ಸಂದೀಪ್ ಸಿಂಗ್ ಬಳಿ ಐವತ್ತು ಲಕ್ಷದ ರೋಲ್ ಎಕ್ಸ್ ವಾಚ್ ಹಾಗೂ ಫೈವ್ ಸ್ಟಾರ್ ಹೋಟೆಲ್ನಲ್ಲೇ ಈತನ ವಾಸ್ತವ್ಯ ನೂರಾರು ಕೋಟಿ ಅಕ್ರಮದಲ್ಲಿ ಭಾಗಿಯಾದಂಥ ಆರ್ ಐ ಸಂದೀಪ್ ಸಿಂಗ್ ಭೂ ಹಗರಣದ ಸ್ಟೋರಿ ಆತನ ಕರ್ಮಕಾಂಡದ ಸ್ಟೋರಿ ಆತ ಏನೇನು ಕರ್ಮಕಾಂಡ ಮಾಡಿದ್ದಾನೆ ಅನ್ನೋದನ್ನ ಈ ಸ್ಟೋರಿಯಲ್ಲಿ ಏಳೆ ಏಳೆಯಾಗಿ ನಾವು ಬಿಚ್ಚಿಡ್ತಾ ಹೋಗ್ತೀವಿ ಬಿ ಟಿವಿ ಏಳೆ ಏಳೆಯಾಗಿ ಬಿಚ್ಚಿಡ್ತಾ ಹೋಗುತ್ತೆ ಅಷ್ಟಕ್ಕೂ ಆತ ಏನೇನು ಮಾಡಿರಬಹುದು ಕಂದಾಯ ಸಚಿವರೇ ನೀವು ನೋಡಲೇಬೇಕಾದಂಥ ಸ್ಟೋರಿ ಅದಾದ ನಂತರ ನಾವು ಹೇಳೋ ಕಥೆಯ ನಂತರ ನೀವು ಏನು ನಿರ್ಧಾರ ತಗೊಳ್ತೀರಿ ಆತನ ಮೇಲೆ ನೀವು ಹೇಳಬೇಕು ನೀವು ಡಿಸೈಡ್ ಮಾಡಬೇಕು ಕೋರ್ಟ್ ಆದೇಶ ಇದೆ ಅದನ್ನು ತೋರಿಸ್ತೀವಿ ಭೂ ಹಗರಣ ಎಲ್ಲೆಲ್ಲಿ ನಡೆದಿದೆ ಆತ ಏನೇನು ಮಾಡಿದ್ದಾನೆ ಪ್ರತಿಯೊಂದು ವಿಚಾರಗಳನ್ನ ನಾವು ಇವತ್ತು ಎಳೆ ಎಳೆಯಾಗಿ ಬಿಡಿಸಿ ಇಡ್ತಾ ಹೋಗ್ತೇವೆ ಏಳೆ ಎಳೆ ಆಗಿ ಬಿಚ್ಚಿಡ್ತಾ ಹೋಗ್ತೇವೆ ಅಂದ್ರೆ ಈ ರಾಜಸ್ವ ನಿರೀಕ್ಷಕರನ್ನ ಹೀಗೆ ಬಿಟ್ರೆ ಅಂದ್ರೆ ಆರ್ ಐ ಆತನನ್ನ ಹೀಗೆ ಬಿಟ್ರೆ ರಾಜ್ಯವನ್ನೇ ಮುಳುಗಿಸ್ಬಿಡ್ತಾರೆ ಅಷ್ಟಕ್ಕೂ ಏನೇನು ಮಾಡಿರ್ಬೋದು ಈತ ಈತನ ಸಪೋರ್ಟರ್ಸ್ ಯಾರ್ಯಾರ ಇರ್ಬೋದು ಈತನ ಸಹಚರರು ಯಾರ್ಯಾರ ಇರ್ಬೋದು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ ಕೇಳಿ